Hello friends, welcome to Nagaratna cooking channel. ನಾನಿವತ್ತು ಹಾಗಲಕಾಯಿ ಚಿಪ್ಸ್ ಮಾಡಿ ತೋರಿಸ್ತೀನಿ. ಯಾವ ಥರ ಅಂದ್ರೆ ಅದಕ್ಕೆ ಬೇಕಾದ ಸಾಮಗ್ರಿಗಳು. ಈ ಹಾಗಲಕಾಯಿನ ರೌಂಡ್ ಮಾಡಿ ಹೆಚ್ಚಿ ತೊಗೋಬೇಕು. ನಾ ಈಗ ಈ ಥರ ಹೆಚ್ಚಿ ತೊಗೊಂಡಿನಿ. ರೌಂಡಾಗಿ ಹೆಚ್ಚಿ ತೊಗೊಂಡು ಎಲ್ಲ ಬೀಜ ತೆಗೆದು ತೆಗೆದಿಟ್ಟು ಒಂದು ಅರ್ಧ ತಾಸಷ್ಟು ಉಪ್ಪಚ್ಚಿ ಈ ಥರ ಬಿಟ್ಟೀನಿ. ಈಗ ಇದಕ್ಕೆ ಏನು ಹಾಕಿ ಕಲಿಸ್ಬೇಕಂತ ತೋರಿಸ್ತೀನಿ. ಉಪ್ಪು, ಅಚ್ಚ ಖಾರ ಪುಡಿ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಹಸಿಬೇಳೆ ಹಿಟ್ಟು. ಇದನ್ನು ಯಾವ ಥರ ಕಲಿಸ್ಬೇಕಂದ್ರೆ ಈಗ ರುಚಿ ತಕ್ಕಷ್ಟು ಉಪ್ಪು, ಒಂದು ಎರಡು ಚಮಚ ಕಡಲೆಬೇಳೆ ಹಿಟ್ಟು, ಹಸಿ ಕಡಲೆ ಹಿಟ್ಟು, ಒಂದು ಚಮಚ ಖಾರದ ಪುಡಿ. ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೇಕು. ಎರಡು ಚಮಚ ಅಕ್ಕಿ ಹಿಟ್ಟು. ಇದನ್ನು ಯಾ ಕಲಸಿ ತೋರಿಸ್ತೀನಿ. ಈಗ ಈ ಥರ ಕಲಿಸ್ಬೇಕು ಮೊದಲು. ಇದೆಲ್ಲ ಮಿಕ್ಸ್ ಆದ ನಂತರ ಸ್ವಲ್ಪ ಸ್ವಲ್ಪ ನೀರಾಕಿ ಕಲಿಸ್ಬೇಕು. ಈ ಸ್ವಲ್ಪ ನೀರಾಕಿ ಈ ಥರ ಮಿಕ್ಸ್ ಮಾಡೀನಿ. ಈ ಎಲ್ಲ ಇದಕ್ಕೆ ಕವರ್ ಆಗಿದೆ. ಈ ಕಡೆ ಎಣ್ಣೆ ಕಾಯಕ್ಕಿಡ್ತೀನಿ. ಈ ಗ್ಯಾಸ್ ಆನ್ ಮಾಡಿ ಎಣ್ಣೆ ಕಾಯಲು ಇಡ್ತೀನಿ. ಈಗ ಒಂದು ಹತ್ತು ನಿಮಿಷ ಕಾಯಬೇಕಿದು ಫುಲ್ಲು. ಈ ಎಣ್ಣೆ ಕಾದದ ಇದಕ್ಕೆ ಒಂದೊಂದು ಒಂದೊಂದಾಗಿ ಈ ಥರ ಬಜ್ಜಿ ಬಿಟ್ಟಾಗ ಬಿಡಬೇಕು. ಈ ಥರ ಎಷ್ಟು ಕವರ್ ಆಗುತ್ತೆ ಅಷ್ಟು ಥರ ಫುಲ್ ಒಂದೊಂದೊಂದೊಂದು ಬಿಡಬೇಕು. ಈಗೆಲ್ಲ ಹಾಕಿದೆ. ಈ ಸ್ವಲ್ಪ ಹಿಂಗೆ ಥರ ಒಳ್ಳಾಡಿಸಿ ಈ ಥರ ಒಳ್ಳೆ ಮೇಲೆ ಸ್ವಲ್ಪ ಒಳ್ಳಾಡಿಸಿ ಈ ಥರ ಇದನ್ನು ಬ್ರೌನ್ ಕಲರ್ ಬರುವವರೆಗೂ ಸಣ್ಣ ಉರಿಯಲ್ಲಿಟ್ಟು ಫ್ರೈ ಮಾಡ್ಬೇಕು ಇದನ್ನು. ಈ ಥರ ಸಣ್ಣ ಉರಿಯಲ್ಲಿಟ್ಟು ಈ ಥರ ಫ್ರೈ ಮಾಡಿಂದ ಈಗ ಈ ಥರ ಬ್ರೌನ್ ಕಲರ್ ಆಗ್ಬೇಕು. ಈ ಥರ ಅಂದ್ರೆ ಒಟ್ಟ ಇದ್ರದ್ದು ಕಹಿ ಅಂಶ ಅನ್ನೋದು ಇರುವುದಿಲ್ಲ. ಈಗ ರೆಡಿಯಾಗಿದೆ ಹಾಗಲಕಾಯಿ ಚಿಪ್ಸ್. ಈ ಥರ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರುತ್ತೆ. ಕಹಿ ಅನ್ನೋದೇ ಒಟ್ಟು ಉಳಿಯೋದಿಲ್ಲ ಇಸ ಅನ್ನೋದು. ಇದು ದೇಹಕ್ಕೆ ತುಂಬ ಒಳ್ಳೆಯದು, ಆರೋಗ್ಯಕ್ಕಾಗಿದ್ದು. ಇದನ್ನು ಈ ಒಂದು ನಾಲ್ಕು ಜನಕ್ಕೆ ಆಗೋಷ್ಟು ಮಾಡೀನಿ ಪಾವು ಕೆ ಜಿ ತೊಗೊಂಡು ನಾನು. ನೀವು ಸ್ವಲ್ಪ ಸ್ವಲ್ಪ ಮಾಡಿ ನೋಡಿ. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಹಾಕಿಂದ ದಿವಸ ಕೈ ಕಹಿ ಅನ್ನೋದು ಮುರಿದೋಗುತ್ತೆ. ತುಂಬ ತುಂಬ ಟೇಸ್ಟಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you.